ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ Vijay Raaghu ಮತ್ತು Meghana Raj ಅವರು ಅತ್ಯುತ್ತಮವಾದಂಥ ನಟ ಮತ್ತು ನಟಿ. ಸಾಕಷ್ಟು ವರ್ಷಗಳಿಂದ ಚಿತ್ರರಂಗದಲ್ಲಿ ನಡೆಸುತ್ತಾ ಬಂದಿದ್ದಾರೆ. ಬಟ್ ಮೇಘನಾ ಅವರ ಒಂದು ಜೀವನದಲ್ಲಿ ಆದಂಥ ಒಂದು ಘಟನೆ, ಚಿರುವನ್ನ ಕಳೆದುಕೊಂಡಿದ್ದು, ಬಹಳಷ್ಟು ಚೇಂಜಸ್ ಅವರ ಜೀವನದಲ್ಲಿ ಕಾಣಸಿಗುತ್ತೆ. ನಂತರದಲ್ಲಿ ರಾಯನ್ ಕೂಡ ಹುಟ್ಟುತ್ತಾನೆ, ರಾಯನ ಪ್ರಪಂಚ ಆಗ್ತಾರೆ. ಇನ್ನು ಈ ಕಡೆ ನೋಡೋದಾದ್ರೆ Vijay Raaghu ಅವರು ಸ್ಪಂದನ ಅವರನ್ನ ಕಳೆದುಕೊಳ್ತಾರೆ ಏಕಾಏಕಿ, ಅದು ಕೂಡ ಅನಿರೀಕ್ಷಿತ. ಇಬ್ಬರದ್ದು ಕೂಡ ಅಷ್ಟೇ ಅನಿರೀಕ್ಷಿತ ಅಂತಲೇ ಹೇಳ್ಬೋದು. ಬಟ್ ಏನು ಮಾಡೋಕ್ಕಾಗಲ್ಲ. ಈ ಕಡೆ ವಿಜಯ ರಾಘವೇಂದ್ರ ಅವರು ಸ್ಪಂದನ ಅವರ ನೆನಪಿನಲ್ಲಿ ಜೀವನ ನಡೆಸ್ತಾ ಇದ್ದಾರೆ, ಆ ಕಡೆ ಚಿರು ಅವರ ನೆನಪಿನಲ್ಲಿ ಮೇಘನಾ ಜೀವನ ನಡೆಸ್ತಾ ಇದ್ದಾರೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು ಕೆಲವೊಂದಿಷ್ಟು ಕಡೆ ಮೇಘನಾ ಅವರು ಮತ್ತೆ ವಿಜಯ ರಾಘವೇಂದ್ರ ಅವರು ಮದುವೆ ಆಗ್ತಾರೆ ಅಂತೆಲ್ಲ ಗಾಸಿಪ್ ಸುದ್ದಿಗಳು ಓಡಾಡ್ತಾ ಇರುತ್ತೆ. ಅದಕ್ಕೆಲ್ಲ ಕಿವಿ ಕೊಡಬಾರ್ದು. ಬಟ್ ಅದು ನಡೆಯೋದು ಕೂಡ ಇಲ್ಲ. ಅದೆಲ್ಲವೂ ಕೂಡ ಹೂವಾಪೋಗಳು ಜಸ್ಟ್ ಅಷ್ಟೇನೆ, ಅದೆಲ್ಲ ಕೂಡ ನಿಜ ಆಗೋಕೆ ಸಾಧ್ಯನೂ ಕೂಡ ಇಲ್ಲ. ಇಬ್ಬರು ಕೂಡ ಆತ್ಮೀಯ ಸ್ನೇಹಿತರು, ಅದನ್ನ ಬಿಟ್ಟು ಏನು ಕೂಡ ಇಲ್ಲ. ಆದ್ರೆ ಒಂದು ವಿಚಾರ ಆ ರೀತಿ ಕೇಳಿ ಬರುತ್ತಿದ್ದು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಇಬ್ಬರು ಕೂಡ ಸಿನಿಮಾ ಕ್ಷೇತ್ರಗಳಲ್ಲಿ ಅಪಾರವಾದಂತಹ ಸಾಧನೆ ಮಾಡಿದ್ದಾರೆ. Vijay Raaghu ಅವರು ಕೂಡ ಅಷ್ಟೇ ಬ್ಯಾಕ್ ಟು ಬ್ಯಾಕ್ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೂಡ ನೀಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿಯೂ ಕೂಡ ಎಲ್ಲರನ್ನು ಮಾತನಾಡಿಸ್ತಾರೆ. ಡೌನ್ ಟು ಅರ್ತ್ ಪರ್ಸನ್ ಇಬ್ಬರು ಕೂಡ. ಮೇಘನಾ ಅವರು ಕೂಡ ಅಷ್ಟೇ ಶೂಟಿಂಗ್ ಅಂತೆಲ್ಲ ಬ್ಯುಸಿ ಆಗಿರ್ತಾರೆ. ಫ್ರೀ ಟೈಮ್ ಸಿಕ್ಕಾಗ ಮಕ್ಕಳೊಟ್ಟಿಗೆ ಸಮಯ ಕಳೆಯುವುದು. Vijay Raaghu ಅವರ ಮಗ Shourya, Shourya ಒಂದು ಪ್ರಪಂಚ. ಮಗ ತುಂಬಾ ಚೆನ್ನಾಗಿ ವ್ಯಾಸಂಗವನ್ನು ಕೂಡ ಮಾಡ್ತಿದ್ದಾರೆ. ಫ್ರೀ ಟೈಮ್ನಲ್ಲಿ ಮಗನ ಜೊತೆ ಸಮಯವನ್ನ ಕಳೀತಾರೆ Vijay Raaghu ಅವರು. ಮಗನೊಟ್ಟಿಗೆ ಸುತ್ತಾಡಕ್ಕೆ ಆಚೆ ಹೋಗ್ತಾರೆ, ಕರ್ಕೊಂಡು ಹೋಗ್ತಾರೆ, ಎಂಜಾಯ್ ಮಾಡ್ತಾರೆ. ಇನ್ನು ಇನ್ನುಳಿದಂತೆ ಮನೆಯಲ್ಲಿ ಕ್ರಿಕೆಟ್ ನೋಡೋದು, ಸೊ ಈ ರೀತಿ ಅವರ ಹವ್ಯಾಸಗಳು ಕೂಡ ಇರುತ್ತೆ. ನಿಮಗೂ ಕೂಡ ಇಷ್ಟನಾ ವಿಜಯ ರಾಘವೇಂದ್ರ ತಪ್ಪ?